ಹಾಯ್, ಇವತ್ತಿನ ರೆಸಿಪಿಯಲ್ಲಿ Chicken Sukka ಮಸಾಲೆ ಹುಡಿ ಹಾಕಿ ಈಸಿಯಾಗಿ ಹೇಗೆ ಮಾಡುವುದಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸಿದ್ದೇನೆ. ಹಾಗೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮೊದಲು ಒಂದು ಪ್ಯಾನಿಗೆ ಅರ್ಧದಷ್ಟು ತೆಂಗಿನಕಾಯಿ ತುರಿಯನ್ನು ಇಲ್ಲಿ ಹಾಕ್ತಿದ್ದೇನೆ. ಇದು ನಾನು ಒಂದು ಕೆ ಜಿ ಚಿಕನ್ನಿಗೆ ಮಾಡುವಂಥದ್ದು. ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕಿದು. ಈಗ ಇದು ಫ್ರೈ ಆಗಿದೆ. ಇದನ್ನೀಗ ಒಂದು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಜೀರವನ್ನು ಹಾಕ್ತಿದ್ದೇನೆ ನಾನು, ಒಂದು ಸ್ಪೂನಷ್ಟು. ಇದಕ್ಕೆ ನೀರೇನು ಹಾಕಲಿಕ್ಕಿಲ್ಲ, ಒಂದು ಪಲ್ಸ್ ತಿರುಗಿಸಿದರೆ ಸಾಕು. ಈಗ ಒಂದು ಪಾತ್ರೆಗೆ ಸ್ವಲ್ಪ ಆಯಿಲನ್ನು ಹಾಕ್ತಿದ್ದೇನೆ. ತೆಂಗಿನ ಎಣ್ಣೆನ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಮಲ್ಲಿ ಯಾವುದು ಉಂಟು ಆಯಿಲ್ ಅದನ್ನೇ ಹಾಕ್ಕೊಳ್ಬೋದು. ಈಗ ಇದಕ್ಕೆ ನಾನು ಎರಡು ಕಟ್ ಮಾಡಿದಂತಹ ಈರುಳ್ಳಿಯನ್ನು ಹಾಕ್ತಿದ್ದೇನೆ. ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ, ಒಗ್ಗರಣೆ ಸೊಪ್ಪು ಹಾಕಿ ಇದು ಚೆನ್ನಾಗಿ ಒಂದು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ತುಂಬ ಕಪ್ಪಾಗಲಿಕ್ಕಿಲ್ಲ, ಗೋಲ್ಡನ್ ಬ್ರೌನ್ವರೆಗೂ ಫ್ರೈ ಮಾಡಿದರೆ ಸಾಕು. ಈ ರೆಸಿಪಿಯನ್ನು ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಖಾಲಿ ಒಂದೇ ಹುಡಿ ಹಾಕಿ ತುಂಬ ಈಸಿಯಾಗಿ ಮಾಡ್ಬೋದು. ಈಗ ಇದಕ್ಕೆ ನಾನು ಒಂದು ಕೆ ಜಿ ಚಿಕನನ್ನು ಹಾಕ್ತಿದ್ದೇನೆ. ಚಿಕನನ್ನು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ. ಹಾಗೆ ಮೊದಲಿಗೆ ಏನು ಉಪ್ಪನ್ನು ಹಾಕಲಿಕ್ಕೆ ಹೋಗಬೇಡಿ ಚಿಕನ್ ಬೇಯುವಾಗ ಕೂಡ, ಯಾಕಂದರೆ ಮಸಾಲ ಹುಡಿಯಲ್ಲಿ ಉಪ್ಪು ಇರುತ್ತೆ. ಹಾಗಾಗಿ ಉಪ್ಪನ್ನು ಯಾವುದೇ ಇದರಲ್ಲಿ ಹಾಕಲಿಕ್ಕೆ ಹೋಗಬೇಡಿ. ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಬೇಯಲಿಕ್ಕಿಡಿ ಚಿಕನನ್ನು. ಚಿಕನ್ ಬೇಯಲಿಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಸಾಕು. ಸ್ವಲ್ಪ ನೀರನ್ನು ಹಾಕಿ ನಾನಿಲ್ಲಿ ಬೇಯಲಿಕ್ಕೆ ಇಡ್ತಿದ್ದೇನೆ ಈಗ.
ಈಗ ಚಿಕನ್ ಬೆಂದಿದೆ. ಇದಕ್ಕೆ ನಾನೀಗ ಚಿಕನ್ ಸುಕ್ಕ ಮಸಾಲವನ್ನು ಹಾಕ್ತಿದ್ದೇನೆ. ಈ ಹುಡಿಯನ್ನು ನಾನು ಫುಲ್ಲಾಗಿ ಹಾಕ್ತಿದ್ದೇನೆ. ಚಿಕನ್ ಕಡಿಮೆ ಇದ್ದರೆ ಈ ಮಸಾಲ ಹುಡಿಯನ್ನು ಫುಲ್ಲಾಗಿ ಹಾಕ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಇದರಲ್ಲಿ ಉಪ್ಪು ಇರ್ತದಲ್ಲ, ಹಾಗಾಗಿ ಜಾಸ್ತಿ ಆಗುತ್ತೆ ಉಪ್ಪು. ಹಾಗಾಗಿ ನೋಡಿಕೊಂಡು ಚಿಕನ್ ಕಡಿಮೆ ಇದ್ದರೆ ಸ್ವಲ್ಪವೇ ಹುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಒಂದರಿಂದ ಒಂದೂವರೆ ಕೆ ಜಿಯಷ್ಟು ಚಿಕನಿಗೆ ಆಗುವಂತಹ ಮಸಾಲ ಹುಡಿ. ಈ ಒಂದೇ ಹುಡಿ ಹಾಕಿದರೆ ಸಾಕು, ಬೇರೆ ಏನು ಹಾಕಬೇಕಂತಿಲ್ಲ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಒಮ್ಮೆ ಟ್ರೈ ಮಾಡಬೇಕು ನೀವು ಕೂಡ ಮನೆಯಲ್ಲಿ. ಈಗ ಇದನ್ನು ಮುಚ್ಚಿಡ್ತಿದ್ದೇನೆ ಮಿಕ್ಸ್ ಮಾಡಿ. ಇದಕ್ಕೆ ಈಗ ಸ್ವಲ್ಪ ಹುಳಿ ನೀರನ್ನು ಹಾಕ್ತಿದ್ದೇನೆ. ನಿಂಬೆ ಹುಳಿ ಇದ್ದರೆ ಅದರ ರಸವನ್ನು ಕೂಡ ಹಾಕ್ಕೊಳ್ಬೋದು. ಈಗ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಮಸಾಲದೊಟ್ಟಿಗೆ ಚಿಕನ್ ಚೆನ್ನಾಗಿ ಬೇಯಬೇಕೊಮ್ಮೆ. ನಂತರ ಇದಕ್ಕೆ ನಾವು ಮೊದಲೇ ನಾವು ತೆಂಗಿನಕಾಯಿ ತುರಿಯನ್ನು ಹಾಕಿದ್ವಲ್ಲ, ಅದನ್ನೇ ಇದಕ್ಕೆ ಮಿಕ್ಸ್ ಮಾಡ್ತಿದ್ದೇನೆ ಈಗ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಫ್ರೈ ಮಾಡಿದರೆ ಸಾಕು. ಇದಕ್ಕೆ ಈಗ ಸ್ವಲ್ಪ ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೇನೆ. ಹೀಗೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದು ರೆಡಿಯಾಗಿದೆ. ರುಚಿಯಾದಂತಹ ಚಿಕನ್ ಸುಕ್ಕ ಮಸಾಲ ರೆಡಿಯಾಗಿದೆ. ಈ ವಿಡಿಯೋವನ್ನು ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ರೆಸಿಪಿಯನ್ನೊಮ್ಮೆ ಟ್ರೈ ಮಾಡಿ.